ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮೀಣ ಭಾಗದ ಮಹಿಳೆಯರ ಕಿವಿಗೆ ಹೂ ಇಡುವಂತಹ ಒಂದು ಕಂಪನಿ ಸದ್ದಿಲ್ಲದೆ ಕಾರ್ಯಾಚರಣೆ ಮಾಡುತ್ತಿದೆ. ಕಳೆದ 3 ತಿಂಗಳಿನಿಂದ ಈ ಕಂಪನಿ ಸಾವಿರಾರು ಮಂದಿ ಮಹಿಳೆಯರ ಕಿವಿಗೆ ಹೂ ಇಟ್ಟಿದೆ. ಈಗಾಗಲೇ ಹಲವು ಮಂದಿ ಮಹಿಳೆಯರು ಈ ಕಂಪನಿಯ ಸುಳಿಗೆ ಸಿಲುಕಿದ್ದಾರೆ. ಇದು ಒಂದು ಆ್ಯಪು. ಈ ಆ್ಯಪ್ನ ಲಿಂಕ್ ನಿಮ್ಮ ಮೊಬೈಲಿಗೆ ಯಾವುದಾದರೂ ಒಂದು ಮೂಲದಿಂದ ಬರುತ್ತೆ. ಒಂದು ವಿಡಿಯೋ ನೋಡಿದರೆ 10 ರೂಪಾಯಿ ಅಂತೆ 70 ರೂಪಾಯಿ ನಿಮ್ಮ ಆ್ಯಪ್ನ ಅಕೌಂಟಿಗೆ ಬೀಳ್ತದೆ ಹೊರತು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಅಲ್ಲ. ಈ ರೀತಿಯಾಗಿ ನೀವು ಅದರ ಸುಳಿಯಲ್ಲಿ ಸಿಲುಕಿ ಕೆಲವು ದಿನಗಳು ಕಳೆದ ಕೂಡಲೇ ನಿಮಗೆ ಮತ್ತೊಂದು ಆಫರನ್ನು ಅವರು ಕೊಡ್ತಾರೆ. ನೀವು ಇಬ್ಬರನ್ನು ಜಾಯಿನ್ ಮಾಡಿದರೆ ಆಗ ನಿಮ್ಮ ಅಕೌಂಟಿಗೆ ಪುನಃ ಒಂದು ಲಮ್ಸಮ್ ಅಮೌಂಟು, ಅಂದರೆ ಒಂದು ನಿರ್ದಿಷ್ಟ ಅಮೌಂಟು ನಿಮ್ಮ ಅಕೌಂಟಿಗೆ ಬೀಳ್ತದೆ. ಈ ರೀತಿಯಾಗಿ ಮುಂದುವರಿತಾ ಹೋದಂತೆ ನಿಮಗೆ ಹೇರಳವಾದ ಹಣ ಸಂಪಾದನೆ ಮಾಡಬಹುದು ಅಂತೇಳಿ. ಇದು ಏನಂತ ಹೇಳಿದರೆ, ಇದು ಒಂದು ವರ್ಕ್ ಫ್ರಮ್ ಹೋಮ್ ಸಿಸ್ಟಮ್ ಅಂತ ಅವರು ಹೇಳ್ತಾ ಇರೋದು. ಅದೇ ಕಾನ್ಸೆಪ್ಟಿನ ಆಧಾರದಲ್ಲಿ ಇಂಥ ಒಂದು ಬ್ಲೇಡ್ ಕಂಪನಿ ಸದ್ದಿಲ್ಲದೆ ಕಾರ್ಯಾಚರಣೆ ಮಾಡ್ತಾ ಇದೆ. ಸುಮಾರು ಈಗಾಗಲೇ ಆ ಕಂಪನಿಯ ಜಾಲಕ್ಕೆ ಲಕ್ಷಾಂತರ ಮಂದಿ ಬಲಿ ಬಿದ್ದಿದ್ದಾರೆ. ಈಗ ಆರಂಭದಲ್ಲಿ ಗೂಗಲ್ ಪೇ ಇಲ್ಲದ್ರೆ ಫೋನ್ಪೇ ಮೂಲಕ ಕಟ್ಟಿದಂಥ ಹಣಕ್ಕೆ ಸ್ವಲ್ಪ ಸ್ವಲ್ಪ ರಿಟರ್ನ್ಸ್ ಬಂದವರಿದ್ದಾರೆ. ಇನ್ನು ಕೆಲವು ದಿನಗಳ ಹೋದ ಕೂಡಲೇ ಅವರಿಗೆ ಆಸೆ ಹುಟ್ಟಿಸಲಿಕ್ಕೆ ಆರಂಭ ಮಾಡ್ತಾರೆ. ಅವರು ಸಾಮಾನ್ಯವಾಗಿ ಇಂತಹ ಒಂದು ಬ್ಲೇಡ್ ಕಂಪನಿಯವರು ಯಾವ ರೀತಿ ಮೈಂಡ್ ವಾಶ್ ಮಾಡ್ತಾರೆ ಅಂತ ಹೇಳಿದರೆ, ನೀವು ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡ್ತಾರೆ. ನೀವು ಯಾವಾಗ 54,000 ಇಲ್ಲದ್ರೆ 1,08,000 ರೂಪಾಯಿಗಳನ್ನು ಅದರಲ್ಲಿ ತೊಡಗಿಸಿಕೊಳ್ಳುವಂತಹ ಮಟ್ಟಕ್ಕೆ ಹೋಗ್ತೀರೋ ಅಷ್ಟೊತ್ತಿಗೆ ಆ ಆ್ಯಪ್ ಬಂದಾಗತ್ತೆ. ಅಲ್ಲಿಗೆ ನಿಮ್ಮ ಹಣವು ಮುಳುಗಿ ಹೋಗುತ್ತೆ. ಕೇವಲ ನಿಮ್ಮ ಹಣ ಮುಳುಗಿ ಹೋಗುವುದಲ್ಲ, ನೀವು ಯಾರನ್ನೆಲ್ಲ ಸೇರಿಸಿದ್ದೀರಿ ಅಷ್ಟು ಜನರ ಹಣವು ಕಳ್ಳರ ಪಾಲಾಗತ್ತೆ. ಅವರ ಯೋಜನೆ ಇರುವುದೇ ಅಷ್ಟು. ಯಾಕಂತ ಹೇಳಿದರೆ ಅವರ ಯೋಜನೆಯ ಪ್ರಕಾರ ಅವರು ಸುಮಾರು 10 ಕೋಟಿ ಮಂದಿಯನ್ನು ಈ ಜಾಲದ ಒಳಗೆ ಸಿಲುಕಿಸುವಂಥ ಪ್ಲ್ಯಾನ್ ಮಾಡಿದ್ದಾರೆ ಅಂತೇಳಿ. ಅದಕ್ಕಾಗಿ ಅವರು ವ್ಯವಸ್ಥಿತವಾಗಿ ಈ ಒಂದು ಆ್ಯಪನ್ನು ತಯಾರು ಮಾಡಿ ಅದನ್ನು ಸಾರ್ವಜನಿಕರಿಗೆ ಬಿಟ್ಟಿದ್ದಾರೆ. ಬಹುತೇಕರು ಈ ಸುಳಿಗೆ ಸಿಲುಕಿಕೊಂಡಿದ್ದಾರೆ. ಆರಂಭದಲ್ಲಿ ನಿಮಗೆ ಅದು ದೊಡ್ಡ ಮಟ್ಟದ ಲಾಸ್ ಅಂತ ಎನಿಸುವುದಿಲ್ಲ. ಯಾಕಂತ ಹೇಳಿದರೆ ಹೋದರೆ ಒಂದು 6,100 ರೂಪಾಯಿ ಹೋಗ್ಬೋದು, ಆದರೂ ನಮಗೆ 5,400 ರೂಪಾಯಿ ಬಂದಿದೆ, ನಷ್ಟ ಆದರೆ ಕೇವಲ 700 ರೂಪಾಯಿ ಎನ್ನುವಂಥ ಭಾವನೆ ಜನರಲ್ಲಿ ಇರ್ತದೆ. ಆದರೆ ಆ ಸುಳಿಗೆ ಸಿಲುಕಿ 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 ಇದೊಂದು ಪಬ್ಜಿ ಗೇಮ್ನ ಥರ ಕೊನೆಯ ಹಂತಕ್ಕೆ ಹೋಗುವಾಗ ಅದು ಸುಸೈಡಲ್ ರೇಂಜ್ಗೆ ಮುಟ್ತದೆ. ಆಗ ಅದರಲ್ಲಿ ಸಿಲುಕಿಕೊಂಡವರು ಮಾನಸಿಕವಾಗಿ ಭ್ರಮಿತರಾಗುವಂಥ ಎಲ್ಲ ಸಾಧ್ಯತೆಗಳಿವೆ. ಜೊತೆಗೆ ನೀವು ಯಾರನ್ನೆಲ್ಲ ಸೇರಿಸಿದ್ದೀರಿ ಅವರೆಲ್ಲ ನಿಮ್ಮ ಮನೆಯವರಾಗಿರ್ಬೋದು, ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಆಗಿರ್ಬೋದು. ಆಗ ಒಂದು ಸಂದರ್ಭದಲ್ಲಿ ಆ ಆ್ಯಪ್ ಮುಚ್ಚಲ್ಪಟ್ಟರೆ ಇಡೀ ಸಮಾಜಕ್ಕೆ ನೀವೊಬ್ಬರು ಫ್ರಾಡ್, ನೀವೊಬ್ಬರು ವಂಚಕ ಎನ್ನುವುದು ಜಗಜ್ಜಾಹಿರು ಆಗುತ್ತದೆ. ಸುಮಾರು 10 ಕೋಟಿ ಜನರನ್ನು ತಲುಪುವಂಥ ಯೋಜನೆ ಏನಿದೆ ಅಲ್ಲಿಯವರೆಗೆ ಅವರು ಜನರ ದುಡ್ಡನ್ನೇ ಸಂಗ್ರಹ ಮಾಡಿಕೊಂಡು ಜನರಿಗೆ ವಾಪಸ್ಸು ಕೊಡುವಂಥ ಪ್ರಕ್ರಿಯೆಯಲ್ಲಿ ಇರ್ತಾರೆ. ಅವರು ಅದರಲ್ಲಿ ಕೇವಲ 10% ಹಣವನ್ನು ಮಾತ್ರ ತಮ್ಮ ಖರ್ಚಿಗೆ ತೆಗೆದುಕೊಳ್ತಾರೆ, ಬಾಕಿ ಹಣವನ್ನು ಸಾರ್ವಜನಿಕರಿಗೆ ಬಿಡ್ತಾರೆ. ಯಾವಾಗ ಇದು 10 ಕೋಟಿ ಜನರನ್ನು ರೀಚ್ ಆಯಿತೋ ಅಷ್ಟೊತ್ತಿಗೆ ಅವರ ಅಕೌಂಟಿಗೆ ಸುಮಾರು 1000 ಕೋಟಿಗಿಂತ ಹೆಚ್ಚು ಹಣ ಸಂಗ್ರಹ ಆಗ್ತದೆ. ಆ ಸಂದರ್ಭದಲ್ಲಿ ಆ್ಯಪನ್ನು ಬಂದ್ ಮಾಡಿಬಿಡ್ತಾರೆ. ಇದು ಇನ್ನೊಂದು 6 ತಿಂಗಳು ಈ ಆ್ಯಪು ರನ್ನಿಂಗ್ನಲ್ಲಿ ಇರ್ತದೆ. ಸಾಮಾನ್ಯವಾಗಿ ಈ 6 ತಿಂಗಳಲ್ಲಿ ಇದರ ಎಲ್ಲ ಬಂಡವಾಳಗಳು ಬಯಲಾಗುತ್ತೆ. ಯಾಕಂತ ಹೇಳಿದರೆ ಇದಕ್ಕೆ ಯಾರು ಅಪ್ಪ ಅಮ್ಮ ಅಡ್ರೆಸ್ ಯಾವುದೂ ಇಲ್ಲ. ಆದ್ದರಿಂದ ಯಾರು ಮೋಸ ಹೋಗಬೇಡಿ ಎಂದು ಎಚ್ಚರಿಸುತ್ತಾ ಈ ಕಂಪನಿಯ ಬಗ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಆತ್ಮೀಯ ವೀಕ್ಷಕರೇ, ಈಗ ನೀವು ವೀಕ್ಷಿಸಿದಂಥ ವಿಡಿಯೋ ಸುಮಾರು 2 ತಿಂಗಳ ಹಿಂದೆ ಮಾಡಿದಂತಹದ್ದು. ಇದು ಸಾವಿರಾರು ಮಂದಿಯನ್ನು ಈ ವಿಡಿಯೋ ತಲುಪಿತ್ತು. ಬೆಳ್ತಂಗಡಿ ತಾಲೂಕಿನಲ್ಲಿ RPC ಎನ್ನುವಂತಹ ಚೀನಾ ಮೂಲದ ಕಂಪನಿಯೊಂದು ನಿಧಾನವಾಗಿ ತಳವೂರುತ್ತಿದ್ದು ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕುತ್ತಿದೆ ಎಂಬುದನ್ನು ಪ್ರಪ್ರಥಮ ಬಾರಿಗೆ ನಿರಂತರ ಸುದ್ದಿವಾಹಿನಿ ಬಹಿರಂಗಪಡಿಸಿತ್ತು. ರೆಕಾರ್ಡೆಡ್ ಪಿಕ್ಚರ್ ಕಂಪನಿ ಎನ್ನುವ ಹೆಸರಿನ ಇದು ಆ್ಯಪ್ ಮೂಲಕ ವ್ಯವಹಾರ ಮಾಡುತ್ತಿತ್ತು.
ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅವರು ಕೊಡುವಂತಹ ಕೆಲವೊಂದು ಅಂಶಗಳನ್ನು ರೆಕಾರ್ಡ್ ಮಾಡಿ ಅವರಿಗೆ ವಾಪಸ್ಸು ಕಳಿಸಿದರೆ ಹಣ ಕೊಡುವಂತಹ ಒಂದು ಯೋಜನೆ. ಆರಂಭದಲ್ಲಿ ಇದರ ಬಗ್ಗೆ ತಿಳುವಳಿಕೆ ಇಲ್ಲದವರಿಗೆ ಕೆಲವರು ತಿಳುವಳಿಕೆ ಹೇಳಿ ಈ ಯೋಜನೆಯನ್ನು ವಿಸ್ತಾರ ಮಾಡ್ತಾ ಹೋದರು. ಆಗಲೇ ಈ ಕಂಪನಿ ಒಂದು ಬೋಗಸ್ ಕಂಪನಿ, ಇದು ಜನರನ್ನು ಮುಂಡಾಮೋಚಲಿಕ್ಕೆ ಬಂದಂತಹ ಕಂಪನಿ ಎಂಬುದನ್ನು ನಿರಂತರ ಸುದ್ದಿವಾಹಿನಿ ಸ್ಪಷ್ಟವಾಗಿ ಹೇಳಿತ್ತು. ಯಾಕಂತ ಹೇಳಿದರೆ, ಇಂತಹ ಸಂಸ್ಥೆಗಳು ಈ ಹಿಂದೆ ಹಲವು ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಮಂಕುಬೂದಿ ಎರಚಿ ಹಣ ಎತ್ತುಕೊಂಡು ಹೋಗಿದ್ದಂಥ ಉದಾಹರಣೆಗಳಿವೆ. ಹಲವು ಉದಾಹರಣೆಗಳನ್ನು ಕೊಟ್ಟು ಜನರನ್ನು ಎಚ್ಚರಿಸುವ ಕೆಲಸವನ್ನು ಮಾಡಿತ್ತು. ಆ ಸಂದರ್ಭದಲ್ಲಿ ಕೆಲವರು ಈ ಯೋಜನೆಯಲ್ಲಿ ಹಣ ತೊಡಗಿಸಿದವರು ತಮಗೆ ಲಾಭ ಬಂದಿದೆ, ತಮಗೆ ಇಷ್ಟು ಹಣ ಹಾಕಿದ್ದಕ್ಕೆ ಇಷ್ಟು ಹಣ ಬಂದಿದೆ, ಆದ್ದರಿಂದ ಇದು ಅಂತಹ ಸಂಸ್ಥೆಯಲ್ಲ ಎಂಬ ರೀತಿಯಲ್ಲಿ ಈ ಸಂಸ್ಥೆಯ ಪರವಾಗಿ ವಾದ ಮಾಡಿದರು. ಆದರೂ ನಮಗೆ ಒಂದು ನಂಬಿಕೆ ಇತ್ತು. ಯಾಕಂತ ಹೇಳಿದರೆ ಸುದ್ದಿ ಯಾವತ್ತೂ ಸುಳ್ಳಾಗುವುದಿಲ್ಲ ಎಂದು. ಯಾಕಂದರೆ ಈ ಹಿಂದೆ ಹಲವಾರು ನಿದರ್ಶನಗಳು ಇತ್ತು. ಆದ್ದರಿಂದ ಈ ಕಂಪನಿಗೆ ಹಣ ತೊಡಗಿಸಿ ಬೇಡಿ, ನೀವು ಮೋಸ ಹೋಗುತ್ತೀರಿ ಎಂಬುದನ್ನು ಸೂಚ್ಯವಾಗಿ ಎಚ್ಚರಿಸಲಾಗಿತ್ತು. ಅದು ಈಗ ನಿಜವಾಗಿದೆ. ಬೆಳ್ತಂಗಡಿಯ ಸಂತೆಕಟ್ಟೆ ಬಳಿ ಇದ್ದಂತಹ rpc ಕಂಪನಿಯ ಕಚೇರಿ ಬಾಗಿಲು ಹಾಕಿ 3 ದಿನಗಳು ಕಳೆದಿದೆ. ಬೆಳ್ತಂಗಡಿ ತಾಲೂಕಿನ ಸಾವಿರಾರು ಮಂದಿ ಈ ಯೋಜನೆಯಲ್ಲಿ ಹಣ ತೊಡಗಿಸಿದ್ದಾರೆ. ಕೆಲವರು ಲಕ್ಷಗಟ್ಟಲೆ ಹಣವನ್ನು ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಇವತ್ತು ಬರ್ತದೆ, ನಾಳೆ ಬರ್ತದೆ, ವಾಲ್ವೆಟ್ಗೆ ಹಣ ಬಿದ್ದಿದೆ, ಅದು ಬ್ಯಾಂಕಿನ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತಿಲ್ಲ ಎಂಬಂಥ ಸಬೂಬು ಹೇಳಿಕೊಂಡು ಈ ಕಂಪನಿಯ ಪ್ರತಿನಿಧಿಗಳು ಎಂದು ಹೇಳಿಕೊಂಡು ಇದ್ದವರು ಜನರಿಗೆ ಮಂಕುಬೂದಿ ಎರಚುತ್ತಿದ್ದರು. ಈಗ ವ್ಯಾಲೆಟಲ್ಲೂ ಹಣ ಇಲ್ಲ, ಕಂಪನಿಯೂ ಇಲ್ಲ, ಕಂಪನಿಯ ಪ್ರತಿನಿಧಿಗಳೆಂದು ಹೇಳಿಕೊಂಡವರು ಇಲ್ಲ. ಈ ಕಂಪನಿ ಆರಂಭವಾದಾಗ ಇದು ಒಂದು ಒಳ್ಳೆಯ ಸಂಸ್ಥೆ, ಇದರಲ್ಲಿ ಕೆಲಸಕ್ಕೆ ಸೇರಿದರೆ ಸಂಬಳ ಬರುತ್ತೆ, ಜೊತೆಗೆ ಕಮಿಷನ್ ಬರುತ್ತದೆ ಎನ್ನುವ ನಿಟ್ಟಿನಲ್ಲಿ ಹಲವರು ಸೇರಿದ್ದರು. ಅವರೆಲ್ಲರಿಗೂ ಮೂರು ನಾಮವನ್ನು ಈ ಕಂಪನಿ ಹೇಳಿದೆ. ಚೀನಾ ಮೂಲದ ಕೆನಡಿ ಎಂಬಾತ ಸ್ಥಾಪಿಸಿದಂತಹ ಕಂಪನಿ ಇದು.
ಆತ ಇದನ್ನು ಸಾಮಾನ್ಯವಾಗಿ ಗ್ರಾಮೀಣ ಭಾಗದ ಜನರನ್ನೇ ಗುರಿಯಾಗಿಸಿಕೊಂಡು ಪ್ರಚಾರ ಮಾಡಿದ್ದ. ಬೆಳ್ತಂಗಡಿ ತಾಲೂಕಿನ ಜನರು ಸರಿಯಾದ ರೀತಿಯಲ್ಲಿ ಹಳ್ಳಕ್ಕೆ ಬಿದ್ದಿದ್ದಾರೆ. ಆದ್ದರಿಂದ ಅವರು ಈಗ ಮೋಸ ಹೋಗಿದ್ದಾರೆ. ಈಗ ಮೋಸ ಹೋದವರು ಯಾರಿಗೆ ದೂರು ಕೊಡಬೇಕು ಎನ್ನುವ ಬಗ್ಗೆ ಗೊಂದಲದಲ್ಲಿದ್ದಾರೆ. ಪೊಲೀಸರಿಗೆ ದೂರು ಕೊಡಬೇಕಾ? ಪೊಲೀಸರು ಕೇಸು ದಾಖಲು ಮಾಡ್ಕೊಳ್ತಾರ? ಯಾರ ಮೇಲೆ ದೂರು ಕೊಡಬೇಕು? ಯಾರು ನಮಗೆ ಮೋಸ ಮಾಡಿದ್ದಾರೆ ಎನ್ನುವುದರ ಬಗ್ಗೆ ಯಾರಿಗೂ ಸ್ಪಷ್ಟತೆ ಇಲ್ಲ. ಆದ್ದರಿಂದ ಇಂತಹ ಒಂದು ಕಂಪನಿಗಳಲ್ಲಿ ಹಣ ತೊಡಗಿಸುವಾಗ ಎಚ್ಚರದಿಂದ ಇರಬೇಕು ಅಂತ ಹೇಳುವುದು ಅದಕ್ಕೆ. ಮೋಸ ಹೋಗುವವರು ಇರುವವರೆಗೆ ಮೋಸ ಮಾಡುವವರು ಇರುತ್ತಾರೆ ಎನ್ನುವಂಥ ಮಾತಿಗೆ ಅನುಗುಣವಾಗಿಯೇ ಇಂತಹ ಕಂಪನಿಗಳು ಹುಟ್ಟಿಕೊಳ್ತದೆ. ಆರಂಭದಲ್ಲಿ ನಿಮಗೆ ಆಸೆಯನ್ನು ತೋರಿಸ್ತದೆ. ಈ ಆಸೆಯನ್ನು ಪೂರೈಸಿದ ಮೇಲೆ ನಿಮಗೆ ಸಹಜವಾಗಿಯೇ ದುರಾಸೆಯೇ ಸೃಷ್ಟಿಯಾಗುತ್ತೆ. ದುರಾಸೆಯು ಮಿತಿ ಮೀರಿದಾಗ ನೀವು ಹಳ್ಳಕ್ಕೆ ಬಿದ್ದು ಆಗಿರ್ತದೆ. ಯಾರ್ಯಾರಂದು ಕೈಯಿಂದ ಸಾಲ ಸೋಲ ಮಾಡಿ ನಾವು ಒಮ್ಮೆಲೆ ಶ್ರೀಮಂತರಾಗುತ್ತೇವೆ ಎನ್ನುವ ಭ್ರಮೆಯಲ್ಲಿ ಇಂತಹ ಬೋಗಸ್ ಕಂಪನಿಗೆ ಹಣ ತೊಡಗಿಸಿಕೊಂಡವರು ಈಗ ತಲೆ ಮೇಲೆ ಕೈ ಹೊತ್ತುಕೊಂಡು ಕುಳಿತಿದ್ದಾರೆ. ಗೃಹಿಣಿಯೊಬ್ಬರು 2 ಲಕ್ಷ ರೂಪಾಯಿಗಳನ್ನು ನಾನು ತೊಡಗಿಸಿ ಮೋಸ ಹೋಗಿದ್ದೇನೆ ಅಂತ ಹೇಳಿ ಅವಲತ್ತುಕೊಳ್ಳುತ್ತಾ ಇದ್ದಾರೆ. ಇದೇ ರೀತಿಯ ಸಾವಿರಾರು ಮಂದಿ ಹಣ ತೊಡಗಿಸಿಕೊಂಡು ಮೋಸ ಹೋಗಿದ್ದಾರೆ. ಆದ್ದರಿಂದ ಇಂತಹ ಕಂಪನಿಗಳು ಬರುವಾಗ ಅದರ ಪೂರ್ವಾಪರಗಳನ್ನು ಅರಿತುಕೊಳ್ಳಬೇಕು. ಅದರ ಡೈರೆಕ್ಟರ್ ಯಾರು, ಮ್ಯಾನೇಜಿಂಗ್ ಡೈರೆಕ್ಟರ್ ಯಾರು, ಯಾರು ಅದಕ್ಕೆ ಅಧಿಕೃತವಾದ ಬಾಸ್, ಅವನು ಎಲ್ಲಿಯವನು, ಯಾವ ಊರಿನವನು, ಅವನ ಸರಿಯಾದ ವಿಳಾಸ ಇದೆಯಾ? ಕೇವಲ ಇಮೇಲ್ ಐಡಿಗಳು, ಟೆಲಿಫೋನ್ ನಂಬರ್ಗಳು, ಅಂದರೆ ಮೊಬೈಲ್ ನಂಬರ್ಗಳು, ಇದನ್ನು ನಂಬಿಕೊಂಡು ಯಾರೂ ವ್ಯವಹಾರ ಮಾಡಬಾರದು ಅಂತ ಹೇಳಿ ಎಚ್ಚರಿಸ್ತಾ ಇದ್ದೇವೆ. ಯಾಕಂತ ಹೇಳಿದರೆ, ಇವತ್ತು RPC company ಹೇಗೆ ಮೋಸ ಮಾಡಿದೋ, ಇದೇ ರೀತಿ ಈ ಹಿಂದೆ 10 ಹಲವು ಕಂಪನಿಗಳು ದಕ್ಷಿಣ ಕನ್ನಡ ಜಿಲ್ಲೆಯ ಸಾವಿರಾರು ಮಂದಿಗೆ ಮೋಸ ಮಾಡಿದೆ. ಹಲವು ಕಂಪನಿಗಳು ಪೊಲೀಸ್ ಕೇಸುಗಳನ್ನು ಎದುರಿಸಿದೆ, ನ್ಯಾಯಾಲಯದ ಮೆಟ್ಟಿಲು ಹತ್ತಿದವರಿದ್ದಾರೆ. ಆದರೆ ಯಾರಿಗೂ ಹಣ ವಾಪಸ್ಸು ಬರಲಿಲ್ಲ. ಪಲ್ಸ್ ಎನ್ನುವಂತಹ ಸಂಸ್ಥೆ ಸುಮಾರು 2,500 ಕೋಟಿ ರೂಪಾಯಿಗಳನ್ನು ಮೋಸ ಮಾಡಿ ಪರಾರಿಯಾಗಿತ್ತು. ಈಗಲೂ ಪಲ್ಸ್ನಲ್ಲಿ ಹಣ ತೊಡಗಿಸಿದವರು ಇವತ್ತಲ್ಲ ನಾಳೆ ನಮಗೆ ಹಣ ಬರುತ್ತದೆ, ನ್ಯಾಯಾಲಯ ತೀರ್ಮಾನ ಮಾಡ್ತದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ, ಆ ಸಂಸ್ಥೆ ಜನರನ್ನು ಯಾವ ರೀತಿ ಮೋಸ ಮಾಡಿತ್ತು ಅಂತ ಹೇಳಿದರೆ, ನಿಮ್ಮ ಹಣವನ್ನು ನಾವು ಬೇರೆ ಒಂದು ಯೋಜನೆಗೆ ತೊಡಗಿಸಿದ್ದೇವೆ, ಆ ಯೋಜನೆಯಲ್ಲಿ ಬರುವ ಲಾಭವನ್ನು ನಿಮಗೆ ಹಂಚುತ್ತೇವೆ ಅಂತ ಹೇಳ್ತೇವೆ. ಹಣ ನಿಮ್ಮದು, ಯೋಜನೆ ಅವರದ್ದು. ಹಣ ನಿಮ್ಮ ಹಣಕ್ಕೂ ಆ ಯೋಜನೆಗೂ ಯಾವುದೇ ಸಂಬಂಧ ಇಲ್ಲ. ನೀವು ಅದರಲ್ಲಿ ಪಾರ್ಟ್ನರೂ ಅಲ್ಲ, ನೀವು ಅದರ ಮೆಂಬರೂ ಅಲ್ಲ. ಮತ್ತು ಅದರಲ್ಲಿ ಬಂದ ಲಾಭ ನಿಮಗೆ ಹೇಗೆ ಟ್ರಾನ್ಸ್ಫರ್ ಆಗುತ್ತದೆ ಎನ್ನುವುದರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ಇದೇ ರೀತಿ ಹಲವು ಸಂಸ್ಥೆಗಳು ಬಂದಿದೆ. ಇಂತಹ ಸಂಸ್ಥೆಗಳು ಮೊದಲಿಗೆ ಹುಟ್ಟಿಕೊಳ್ಳುವುದು ಆಂಧ್ರ ಪ್ರದೇಶದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಇತ್ತು. ಇದೀಗ ಇಂತಹ ಸಂಸ್ಥೆಗಳು ಉತ್ತರ ಭಾರತದಲ್ಲಿ ಹುಟ್ಟಿಕೊಳ್ತಾ ಇವೆ. ಅಲ್ಲಿಂದ ಬರುವಂತಹ ಜನರು ಇಲ್ಲೊಂದು ಪ್ರೈಮ್ ಲೊಕೇಶನ್ನಲ್ಲಿ ಕಚೇರಿ ಹುಡುಕ್ತಾರೆ. ಒಂದು ಸುಸಜ್ಜಿತವಾದ ಕಚೇರಿಯನ್ನು ಆರಂಭಿಸಿ ಒಂದು ಕಾರ್ಪೊರೇಟ್ ಸಂಸ್ಥೆಯ ಥರ ಬಿಂಬಿಸ್ತಾರೆ. ಅಲ್ಲಿಗೆ ಕುರಿಗಳನ್ನು, ಅಂದರೆ ಮೋಸ ಹೋಗುವವರನ್ನು ಕರೆಸಿಕೊಳ್ತಾರೆ. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಸೆಮಿನಾರ್ಗಳನ್ನು ಮಾಡ್ತಾರೆ. ಜನರನ್ನು ಆಕರ್ಷಿಸುವಂಥ ಯಾವುದೆಲ್ಲ ವಿಧಗಳಿವೆ, ಆ ಎಲ್ಲ ವಿಧಗಳನ್ನು ಅವರು ಪ್ರಯೋಗಿಸುತ್ತಾರೆ. ಅದಕ್ಕಾಗಿ ಸಮಾಜದಲ್ಲಿ ಹೆಸರು ಮಾಡಿರುವಂತಹ ಉದ್ಯಮಿಗಳನ್ನು, ಕೆಲವೊಂದು ಸೋಷಲ್ ವರ್ಕರ್ಗಳನ್ನು, ಕೆಲವೊಂದು ರೀತಿಯಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರತರಾದವರನ್ನು ಸಂಪರ್ಕಿಸಿ ಅವರನ್ನು ಮುಂದೆ ಇಟ್ಟುಕೊಂಡು ಜನಸಾಮಾನ್ಯರನ್ನು ಸುಳಿಯುವ ಯತ್ನ ಮಾಡ್ತಾರೆ. ಜನರು ಸಹಜವಾಗಿಯೇ ಪಿಗ್ಗಿ ಬೀಳ್ತಾರೆ. ಪರಿಣಾಮವಾಗಿ ಅವರು ದುಡ್ಡು ತುಂಬಿಕೊಂಡು ಹೋಗ್ತಾರೆ. ಇದೀಗ rpc ಅನ್ನುವ ಸಂಸ್ಥೆ ಬೆಳ್ತಂಗಡಿ ತಾಲೂಕಿನಲ್ಲಿ ಮೋಸ ಮಾಡಿದಂತಹ ದುಡ್ಡಿನ ಮೊತ್ತ ಕೇಳಿದರೆ ಯಾರಾದರೂ ಬೆಚ್ಚಿ ಬೀಳಬೇಕು. ಸುಮಾರು ಲಕ್ಷಕ್ಕೂ ಹೆಚ್ಚು ಮಂದಿ ಈ ಸಂಸ್ಥೆಯಲ್ಲಿ ಹಣ ತೊಡಗಿಸಿಕೊಂಡು ತಮಗೆ ಇವತ್ತು ಬರ್ತದೆ, ನಾಳೆ ಬರ್ತದೆ, ನಮಗೆ ಲಾಭ ಬರ್ತದೆ ಅಂತ ಹೇಳಿ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. ತೊಡಗಿಸಿರುವ ಮೊತ್ತ ಕನಿಷ್ಠ ಎಂದರು 500ರಿಂದ 1000 ಕೋಟಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಬೆಳ್ತಂಗಡಿಯಂತಹ ಗ್ರಾಮೀಣ ಪ್ರದೇಶದಲ್ಲಿ ಇಷ್ಟು ಹಣ ಸಂಗ್ರಹ ಆಗಲಿಕ್ಕೆ ಸಾಧ್ಯ ಇದೆಯಾ ಅಂತೇಳಿ. ಆಗಿದೆ. ಯಾಕಂತ ಹೇಳಿದರೆ, ಒಬ್ಬರು 1 ಲಕ್ಷ ತೊಡಗಿಸಿದರೆ ಅವರಿಗೆ ಪ್ರತಿಸ್ಪರ್ಧಿಯಾಗಿ ಇನ್ನೊಬ್ಬರು 2 ಲಕ್ಷ ತೊಡಗಿಸಿದವರಿದ್ದಾರೆ. ಅವರಿಂದ ಉತ್ತೇಜನಗೊಂಡು ಮತ್ತೊಬ್ಬರು 3 ಲಕ್ಷ ತೊಡಗಿಸಿದವರಿದ್ದಾರೆ. ಈ ರೀತಿಯಾಗಿ ಅವನಿಗಿಂತ ಜಾಸ್ತಿ ಲಾಭ ನನಗೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಸಾಲ ಸೋಲ ಮಾಡಿ ಮನೆಯಲ್ಲಿದ್ದ ಬಂಗಾರ ಎಲ್ಲವನ್ನು ಅಡವಿಟ್ಟು ಅದಕ್ಕೆ ಹಣ ತೊಡಗಿಸಿದವರು ಇದ್ದಾರೆ. ಆದ್ದರಿಂದ ಇಷ್ಟು ದೊಡ್ಡ ಮೊತ್ತ ಕಲೆಕ್ಟ್ ಆದ ಮೇಲೆ RPC ಸಂಸ್ಥೆ ಸಹಜವಾಗಿಯೇ ಬಾಗಿಲು ಹಾಕುವಂಥದ್ದು, ಬಾಗಿಲು ಹಾಕಿ ಪರಾರಿಯಾಗಿದ್ದಾರೆ. ಈಗ ಯಾರ ಮೇಲೆ ದೂರು ಕೊಡುವುದು ಎನ್ನುವ ಚಿಂತೆಯಲ್ಲಿ ಸಂತ್ರಸ್ತರಿದ್ದಾರೆ. ಯಾಕಂತ ಹೇಳಿದರೆ, ಸಂತೆಕಟ್ಟೆಯಲ್ಲಿರುವಂತಹ ಕಟ್ಟಡಕ್ಕೆ ಬೀಗ ಹಾಕಿ ಹೋಗಿದ್ದಾರೆ. ಆ ಕಟ್ಟಡಕ್ಕೆ ಸರಿಯಾಗಿ ಬಾಡಿಗೆ ಕಟ್ಟಿರಲಿಕ್ಕಿಲ್ಲ. ಯಾಕಂದರೆ 2 ತಿಂಗಳು ಆಯಿತು ಆ ಕಟ್ಟಡದಲ್ಲಿ ಅವರು ಬಾಡಿಗೆಗೆ ಇದ್ದು. ಜನಸಾಮಾನ್ಯರಿಗೆ ಸಂತೆಕಟ್ಟೆಯಲ್ಲಿ ಕಚೇರಿ ಇದೆ ಅನ್ನೋದು, ಕಚೇರಿಯನ್ನು ಅವರು ಯಾವಾಗ ಬೇಕಾದರೆ ಬೀಗ ಹಾಕ್ಕೊಂಡು ಹೋಗ್ಬೋದು. ಯಾಕಂದರೆ ಅವರಿಗೆ, ಅವರು ಬಿಲ್ಡಿಂಗ್ನ ಓನರಿಗೆ ಡೆಪಾಸಿಟ್ ಕೊಡೋದೇ 3 ತಿಂಗಳ ಬಾಡಿಗೆ ಹಣವನ್ನು. ಯಾಕಂದರೆ 3 ತಿಂಗಳಲ್ಲೇ ನಾವು ಓಡ್ತೇವೆ ಅಂತೇಳಿ. ಅದರ ಅರಿವಿಲ್ಲದೆ ಜನರು ಅಂತಹ ಸಂಸ್ಥೆಗೆ ಪಿಗ್ಗಿ ಬಿದ್ದಿದ್ದಾರೆ. ಈಗ ಪಿಗ್ಗಿ ಬಿದ್ದಿದ್ದಾರೆ ಎಲ್ಲರೂ ಲಬೋ ಲಬೋ ಅಂತೇಳಿ ಬೊಬ್ಬೆ ಹೊಡೀತಾ ಇದ್ದಾರೆ. ಆದ್ದರಿಂದ ಇನ್ನು ಮುಂದಕ್ಕೆ ಇಂತಹ ಸಂಸ್ಥೆಗಳು ಬೇರೆ ಬೇರೆ ರೂಪದಲ್ಲಿ ಬರ್ತದೆ. ಈಗಾಗಲೇ ಮಂಗಳೂರಲ್ಲಿ 2 ಸಂಸ್ಥೆಗಳು ಈ ರೀತಿಯಾಗಿ ಕಾರ್ಯನಿರ್ವಹಿಸ್ತಿದೆ. ಒಂದು ಅಸ್ತ್ರ ಗ್ರೂಪ್ ಅಂತ ಹೇಳಿ, ಮತ್ತೊಂದು ಒಂದು ಸಂಸ್ಥೆ ಇದೆ. ಅದು ಸಹ ಇತ್ತೀಚೆಗೆ ಲಕ್ಕಿ ಡ್ರಾ ಮಾಡುವ ಹೆಸರಿನಲ್ಲಿ ಮೋಸ ಮಾಡಿದೆ ಎನ್ನುವುದು ಭಾರಿ ದೊಡ್ಡ ರೀತಿಯಲ್ಲಿ ವೈರಲ್ ಆಗಿತ್ತು. ಈ ಎರಡೂ ಸಂಸ್ಥೆಗಳು ಸಹ ಜನರನ್ನು ಮೋಸಗೊಳಿಸಲಿಕ್ಕಾಗಿಯೇ ಇರುವಂತಹದ್ದು. ಇಲ್ಲದ್ರೆ ದೂರದ ಗುಜರಾತ, ರಾಜಸ್ಥಾನದಿಂದ ಬಂದು ಮಂಗಳೂರಲ್ಲಿ ಸಮಾಜ ಸೇವಕನ ಫೋರ್ಸ್ ಕೊಡುವವನು ಯಾರು? ಈ ಇಲ್ಲಿನ ಜನರನ್ನು ಉದ್ಧಾರ ಮಾಡಲಿಕ್ಕೆ ಬಂದವನಲ್ಲ, ಅವನು ಉದ್ಧಾರ ಆಗಲಿಕ್ಕೆ ಬಂದವನು. ಇದು ಅವನ ಬುದ್ಧಿವಂತಿಕೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಬುದ್ಧಿವಂತರು ಅಂತ ಹೇಳ್ತಾರೆ. ಆದರೆ ನಾವು ಹೇಳ್ತೇವೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಬುದ್ಧಿವಂತೆ ಅಂತೇಳಿ, ಅಂದರೆ ಕಮ್ಮಿ ಅಂತೇಳಿ. ಅದಕ್ಕೆ ಇದು ನೇರವಾದ ಉದಾಹರಣೆ ಅನ್ನೋದಂತೂ ಸ್ಪಷ್ಟ.
Niranthara Suddi.